ಜರ್ಮನಿ ಪಕ್ಕದಲ್ಲೇ ಇರೋ ಒಂದು ದೇಶ, the expensive ದೇಶ, ಲಕ್ಸರಿ. ಏರ್ಪೋರ್ಟ್ ಚೆನ್ನಾಗಿರುತ್ತೆ ಈ ಡ್ರೆಸ್ ಅಂತ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಏರ್ಪೋರ್ಟ್ ತರನೇ ಹೇಳು ಇವಳು. ಬಟ್ ಇಂಟರ್ನ್ಯಾಷನಲ್ ಫ್ಲೈಟ್ ಇರೋದ್ರಿಂದ ತ್ರೀ ಅವರ್ಸ್ ಮುಂಚೆನೆ ಹೋಗ್ಬೇಕು.
ಇದು ನಮ್ಮ ಮೂಡ್ಲೂರು.
ಯಾವನ ಈ ನಮ್ಮ ಅಕ್ಕನ್ಗೆ ಹೇಳ್ತಾ ಇದೀಯ ನೀನು?
ಹೇಳು.
ನೀನೇ ಹೇಳು.
ಎಲ್ರಿಗೂ ನಮಸ್ಕಾರ. ಎಲ್ರೂ ಹೇಗಿದ್ದೀರಾ? ಎಲ್ರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದೀವಿ.
Welcome and welcome back to our YouTube channel. Nayana ತರ ನಾನ್ ನಯನ ಅದೇ, ನಯನ ನಾನಾದ್ವಿ.
ಇವತ್ತು ನಾವು
ನಾನ್ ನಯನ ಅದೇ, ನಯನ ನಾನಾದ್ಲು. ನಮ್ ಭಾವ ಅವರು ಶಾಕ್ ಆದ್ರು. ನಮ್ಮ ಅಕ್ಕ ಹಿಂಗೆ ರೆಡಿ ಮಾಡ್ಕೋತಿದ್ದಾಳೆ, ಹಿಂಗೆ ವ್ಲಾಗ್ ಅಂದಿದ ತಕ್ಷಣ ಹಿಂಗೆ ಸರಿ ಮಾಡ್ಕೋತಿ. ಬನ್ನಿ ಮೇಡಮ್ ಬನ್ನಿ.
ಲೇಡೀಸ್ ಇಲ್ವಾ ಏನೋ?
ಲೇಡೀಸ್ದು ಇದೆ. ಅಯ್ಯೋ ಶೂ ಇಲ್ಲೇ ಐತೆ ನೋಡ್ ಸೋನಿ. ಹಾ ಬಾ ಆದಿತ್ಯ. ಫುಲ್ಲು ಹೀರೋ ಲುಕ್ಕು. ಮೊದಲನೇ ವ್ಲಾಗಿಂದ ನೋಡ್ಕೊಳ್ತಾ ಬರ್ತಾನೆ ಇದ್ದೀರಾ ನೀವು ನಮ್ಮ ಭಾವರ ಹೀರೋ ಲುಕ್ನ. ಇವಾಗ ನೋಡಿ, ಅದು ಹೇರ್ ಸ್ಟೈಲ್ ಫುಲ್ಲು ಚೆನ್ನಾಗಿದೆ, ಸಾಕು.
ಚೆನ್ನಾಗಿದೆ. ಹಾ,
ಹ್ಞೂ, ಫಸ್ಟ್ ಡೇಗಿದಾ? ಫಸ್ಟ್ ಡೇ ಇನ್ನೂ ಪಾಶಾಗಿ ಹೋಗ್ಬೇಕು ನೀನು.
ಏ ಇಲ್ಲ, ಇದು ಚೆನ್ನಾಗಿದೆಮ್ಮ. ನಮ್ಗೇನು ಕೆಲಸ, ನಾವು ಕುತ್ಕೋತೀವಿ.
ಕುಳಿತ್ಕೊಳ್ಳಿ ಕುಳಿತ್ಕೊಳ್ಳಿ, ನಾನು ಮಸಾಜ್ ಮಾಡ್ತೀನಿ.
ನಾನು ಮೂಡ್ಲುಗೇನು, ನಮ್ಮಿಬ್ರಿಗೆ ಏನು ಕೆಲಸ?
ನೀನು ಕೂತ್ಕೋ, ನಾನು ಮಸಾಜ್ ಮಾಡ್ತೀನಿ.
ಏಯ್ ಥೂ ಬೇಡ. ಆ ಹಾಂ, ಏಯ್ ಬಿಡ್ಮ, ಹಂಗೆಲ್ಲ ಮಾಡಬಾರ್ದು ಶಾಪಲ್ಲಿ.
ಇಲ್ಲ ಹಾಂ ಇಲ್ಲ, ನಾವು ನಮ್ಮ ರಾಜರಿಗೆ ಮಾಡ್ತೀವಿ, ನಮ್ಮ ಯುವರಾಜರು.
ಹಾಂ, ಮೂಡ್ಲು
ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಯುವರಾಜರೇ, ನಿಮಗೆ ಮಸಾಜ್ ಮಾಡ್ತೀವಿ ನಾವು ಯುವರಾಜರೇ. ನಯನು ನೀನು, ಲಯನು.
ನಯನ ಅಂತ ಕರಿತಾ ಇದೀಯಾ? ಯಾರು ಹೇಳ್ಕೊಟ್ಟಿದ್ದು?
ಅತ್ತೆ ಅತ್ತೆ ಕಣಪ್ಪ. ಆನಿ. ಅಯ್ಯೋ ಅಯ್ಯೋ ಬಿಡು ಪಪ್ಪು, ಬೇಡ ಪಪ್ಪು, ಬಿಡು ಪಪ್ಪು.
ಹೌದಾ? ಅದು ಹೆಂಗೆ ಅಂದರೆ ಪೊಲೀಸವ್ರು ಹಾಕೋ ಥರ ಇದೆ ಅದು. ಬಂದರೋ ಬಂದರೋ ಬಾವ ಬಂದರೋ.
ಬಾವ ಬಂದರು. ಚೆನ್ನಾಗಿದೆ, ಕೋತೀನಿ ತಡಿ. ಹ್ಞೂ, ಕಂಫರ್ಟ್ ಇದೆ. ನಾನು ಅದೇ ಹೇಳಿದ್ದು, ಈ ಥರ ಎರಡು ತಗೊಂಡು ಒಂದು ತ್ರೀ ಸೀಟರ್ ಸೋಫಾ ತಗೊಳ್ಳೋದು ಅಂತ. ಸಕ್ಕತ್ತಾಗಿದೆ ಸುನಿ. ಬಟ್ ಇದು ಸ್ವಲ್ಪ ಟೈಟ್ ಆಯ್ತಲ್ಲ, ಇದು ಇನ್ನೊಂದು ಸೈಜ್ ಬಂದರೆ ಸಕ್ಕತ್ತಾಗಿದೆ. ಸ್ನೇಹಿತರೆ ನೋಡಿ, ಈಗ ನಮ್ಮ ಬಾವ ಅವರು ಫುಲ್ ಆನ್ ಶಾಪಿಂಗ್ ಮಾಡಿಬಿಟ್ಟಿದ್ದಾರೆ. ಕೊಡು ಸುನಿ, ತೋರ್ಸೋಣ.
ಏ ಅದೇನಕ್ಕೆ ತೋರಿಸ್ತೀಯಾ?
ಇಲ್ಲಿ ತಗೊಂಡಾಯ್ತು. ಈಗ ಮತ್ತೆ ಇನ್ನೊಂದು ಕಡೆ ಹೋಗ್ತಾ ಇದ್ದೀವಿ ತಗೊಳಕ್ಕೆ. ಬೇಗ ಹೋಗೋಣ. ಅಮ್ಮ ಕಾರಿನಲ್ಲಿ ಜಿರಳೆಯೇ
ಜಿಳ್ಳೆ ಅಲ್ಲ ಅದು, ಬೇರೆ ಅದು ಹುಳ. ಹೌದಾ?
ಬಿಳಿ. ಏಯ್, ನನ್ನ ಹೆಂಡ್ತಿಗೆ ಯಾಕೆ ಬಿಳಿ ಜಿರಳೆ ಅಂತ ಇದೆಯಾ?
ಮಾ ಇಲ್ಲಿ ಎಲ್ಲಿ ಹೇಳು ಯೂಟರ್ನ.
ಯೂಟನ್ ಏನಿಲ್ಲ, ಸುಸ್ತಾಗಿದೆ ನಮ್ಮ ಭಾವ ಅವ್ರಿಗೆ ಬಟ್ಟೆ ಹುಡುಕಿ ಹುಡುಕಿ.
ಮತ್ತೆ
ಸೊ ಇವಾಗ ಬಂದಿದ್ದೀವಿ, ಆಲ್ರೆಡಿ ಸಿಕ್ಕಾಪಟ್ಟೆ ಮಾಡಿಬಿಟ್ಟಿದ್ದಾರೆ ಶಾಪಿಂಗು. ಸೊ ಇವಾಗ ಪೀಟರ್ ಇಂಗ್ಲೆಂಡಲ್ಲಿ ಮಾಡಬೇಕು.
ಇವರೆಲ್ಲ ಶಾಪಿಂಗ್ ಮಾಡ್ತಾರೆ, ನಾವು ಬಂದ್ ಬಂದು ಇಲ್ಲಿ ಕುತ್ಕೊಳ್ಳೋದು. ಬರೀ ಗಾಡಿ ಓಡಿಸೋ ಕೆಲಸ ಮಾತ್ರ ನಂದು.
ಈಗ ನಾವು ಅಲ್ಲಿ ತಗೊಳ್ಳಿಲ್ಲ, ಯಾಕಂತಂದ್ರೆ ಕಲೆಕ್ಷನ್ಸ್ ತುಂಬ ಕಮ್ಮಿ ಇತ್ತು. ಅದಕ್ಕೋಸ್ಕರ ಈಗ ಊಟ ಮಾಡ್ತಾ ಇದೀವಿ. ತುಂಬ ಹೊಟ್ಟೆ ಹಸಿತಾ ಇದೆ. ಸೊ ಊಟಕ್ಕೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ.
ಏನಂದ್ರೆ ಯಾರೋ ಕಮೆಂಟ್ ಮಾಡಿದ್ರು, ಏನ್ ಬರೀ ಊಟದೇ ತೋರಿಸ್ತೀರ ಅಂತ. ನಾವ್ ಯಾವಾಗ್ಲೂ ಜಾಸ್ತಿ ಹೊರಗಡೆ ಇರೋದ್ರಿಂದ, ಆಹಾ ಹೊರಗಡೆ ಇರೋದ್ರಿಂದ ಹೊರಗಡೆನೆ ಊಟ ಮಾಡ್ತೀವಷ್ಟೆ.
ಅದಕ್ಕೆ ಈಗ ಊಟ ತೋರ್ಸಲ್ಲ, ಬನ್ನಿ ಅಷ್ಟೆ.
ಸಿಂಧೂರ ಬಿಂದಿ, ಹಾ ಸಿದ್ದು
ಸಿಂಧೂರ ಬಿಂದು ಇವನೊಳೆ ಕೊರಿಯನ್ ಮಾತಾಡ್ದ ಮಾಡಿ ಸಿಂಧು ವಾಂಡ ಸಿಂಧು.
ಸಾಕು, ಎಲ್ಲ ಖಾಲಿ ಮಾಡ್ತೀನಿ. ಏನ್ಮಾ ಇದು?
ಏ ಥೂ, ಏ ಗುದ್ಬಿಡ್ತೀನಿ ಹಾಕೊಂಡು.
ಏನ ಗೊತ್ತಿದೆ?
ಏ ಏನದು,
ಹೊಟ್ಟೆ ತುಂಬಿದೆ ನೈನಾ. ಎಳ್ಕೊಮ್ಮ, ಎಳ್ಕೊ ಇವಾಗ.
ಎಲ್ಲಿ ಹೇಳ್ಕೊಳ್ಳಿ? ಸ್ನೇಹಿತರೆ ನೋಡಿ, ಪಾರ್ಕಿಂಗು ನಯನ ತಗೊಂಡ್ ಬಂದು ಎಷ್ಟನೇ ಫ್ಲೋರು? ಐದನೇ ಫ್ಲೋರ್ಗೆ ಹಾಕಿದ್ದಾಳೆ ನೋಡಿ. ಹಾ ಏಯ್ ಹೊಡಿತೀಯಾಕೆ? ಅಲ್ಲಿ ನೋಡು, ಎಲ್ಲರ ಮುಖ ಡಲ್ ಆಗಿದೆ. ಯಾರಿಂದ? ಇವರಿಂದ. ಯಾವ ಬಟ್ಟೆನೂ ಸೆಲೆಕ್ಟ್ ಮಾಡದೆ ನಮ್ಮ ಪ್ರಾಣ ಹಿಂಡತೆ ವಿಲವಿಲ ಅಂತ ಮಾಡ್ತಾ ಇದ್ದಾರೆ ನಮ್ಮಣ್ಣ. ಇಲ್ಲಿ ನೋಡಿ, ಗಂಡ ಹೆಂಡತಿ ಜಗಳ ಆಡ್ತಾ ಇದ್ದಾರೆ. ಬೇಗ ತಗೋಬೇಕಿತ್ತು, ಅಲ್ಲೇ ಸೆಲೆಕ್ಟ್ ಮಾಡ್ಬೇಕಿತ್ತು ಅಂತ. ಕ್ರಿಸಂತು ಎಷ್ಟು ಓಡಿಸ್ ಓಡಾಡ್ಸ್ತಿದಾರಪ್ಪ ನಿಮ್ಮಪ್ಪ. ಈಗ ಬಟ್ಟೆ ಹುಡುಕ್ತಾ ಹುಡುಕ್ತಾ ಸುಸ್ತಾಗಿ ಜ್ಯೂಸ್ ಕುಡ್ಕೊಂಡು ಇವಾಗ ಇಲ್ಲಿ ತಗೊಳ್ತಾ ಇದೀವಿ. ಇಲ್ಲಿ ಸೈಜು ಚೆಕ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಮೊಟ್ಟ ಮೊದಲನೇ ಬಾರಿಗೆ ನಾವು ಇಷ್ಟೊತ್ತು ಬೆಳಕಲ್ಲಿ ಶಾಪಿಂಗ್ ಬಂದು ಕತ್ಲೆ ಆಗೋವರೆಗೂ ಮಾಡಿರೋದು ಗಾಡಿಯಲ್ಲಿದೆ.
ಇಲ್ಲಿದೆ ಗಾಡಿ, ಅಲ್ಲಿ
ಕೊನೆಗೂ ನಮ್ಮ ಬಾವು ಅವ್ರಿಗೆ ನೋಡಿ ಎಲ್ಲ ಬಟ್ಟೆಗಳು ತಗೊಂಡ್ಬಿಟ್ವಿ. ಸೊ ಈಗ ಹೊರಡ್ತಾ ಇದೀವಿ. ಗಾಡಿ ಆ ಕಡೆ ಇದೆ ಸುನಿ. ಮುಗೀತು. ಅಷ್ಟೊತ್ತಿಂದ ವೆಯ್ಟ್ ಮಾಡ್ತಿದ್ರು ಇವರು.
ಮೂರ್ ಕವರ್ ಇದೆ.
ಮೂರ್ ಕವರು ಜಯನಗರ್ನೇ ಹೊತ್ಕೊಂಡ್ ಬಂದಿಲ್ಲ.
ಹಾ
ಅಣ್ಣ ನನಗ ಆಯ್ತಲ್ಲ ಅಣ್ಣ,
ಏ ಇವನ್ ಖುಷಿ ಪಡ್ತಾವ್ನೆ. ನೀರ್ ಕುಡಿತೀಯ ಮಗನ?
ಅಣ್ಣ ನನಗ ಆಯ್ತಲ್ಲ ಅಣ್ಣ, ನಿಮ್ಮ ಅಪ್ಪ ನಮ್ಮನ್ನ ಸುತ್ತಾಡಿಸ್ಬಿಟ್ರು ಅಣ್ಣ, ಆ ಕಡೆ ಈ ಕಡೆ ಅಣ್ಣ. ಓ ಇಲ್ಲಿ ನೋಡಿ, ಓ ಏನ್ ಶಾಪಿಂಗು ಗುರು ಇದು.
ಹಾ,
ಸ್ನೇಹಿತರೆ, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಮ್ಮ ಭಾವ ಅವ್ರಿಗೆ ಫುಲ್ಲು ಶಾಪಿಂಗು, ಯಾವತ್ತೂ ಈ ತರ ಶಾಪಿಂಗ್ ಮಾಡಿರ್ಲಿಲ್ಲ. ಸೊ ಮುಗಿಸ್ಕೊಂಡು ಎಲ್ಲ ಲಗೇಜ್ ಎಲ್ಲ ಹಿಂದೆ ಹಾಕ್ಬಿಟ್ಟು ಈಗ ನಾವು ಹೊರಡ್ತಾ ಇದೀವಿ ಏರ್ಪೋರ್ಟ್ಗೆ. ಬಾಯ್ ಬಾಯ್ ಇಂಡಿಯಾ ಅಂತ ಮೋಸ್ಟ್ಲಿ ಹಾಕಿರ್ತೀನಿ ನಾನು ಟೈಟಲ್ ಅಲ್ಲಿ. ನಾವು ಹೋಗ್ತಿಲ್ಲ, ನಮ್ಮ ಭಾವನ ಡ್ರಾಪ್ ಮಾಡಕ್ ಹೋಗ್ತಾ ಇದೀವಿ. ನಮ್ಮ ಭಾವ ಹೋಗ್ತಿದ್ದಾರೆ ಜರ್ಮನಿಗೆ. ಜರ್ಮನಿ ಪಕ್ಕದ ದೇಶ ಯಾವ್ದು ಸುನಿ?
ಜರ್ಮನಿಗೆ
ಲಕ್ಸಂಬರ್ಗ್.
ಲಕ್ಸಂಬರ್ಗ್ಗೆ ಹೋಗ್ತಾ ಇದ್ದಾರೆ. ಲಕ್ಸುರಿ ಕಲೆಕ್ಷನ್ ನ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಜರ್ಮನಿಗೆ ಲಕ್ಸ ಜರ್ಮನಿ ಪಕ್ಕದಲ್ಲೇ ಇರೋ ಒಂದು ದೇಶ, the expensive ದೇಶ ಲಕ್ಸಂಬರ್ಗ್ಗೆ ಹೋಗ್ತಾ ಇದ್ದಾರೆ ನಮ್ಮ ಭಾವ ಅವರು. ಹೋಗ್ಬಿಟ್ಟು ಬರ್ತಾರೆ ಬೇಗ. ಆಮೇಲೆ ನಾವು ಒಂದಿನ ಹೋಗಿ ಅಲ್ಲಿ ನಾವು ವಿಡಿಯೋ ಮಾಡ್ತೀವಿ. ಕರ್ಕೊಂಡೋಗು ಸುನಿ.
ಶೋರ್.
ಅಶ್ವಿನಿ ಕರ್ಕೊಂಡೋಗು.
ಹ್ಮ್ ಈಗ್ಲೇ ಜೊತೆಗೆ ಹೋಗ್ಬೋದಿತ್ತು.
ಈಗಲೇ ಹೋಗಕ್ಕೆ ನಮ್ಮ ಹತ್ರ ದುಡ್ಡು ಇಲ್ಲ,
ಅದೇ ನಮ್ಮ ಹತ್ರ ಪಾಸ್ಪೋರ್ಟ್ ಇಲ್ಲ, ದುಡ್ಡು ಇಲ್ಲ.
ನಾನು ಸಖತ್ತಾಗಿ ಹೇಳಿದ್ರು, ಪಾಸ್ಪೋರ್ಟ್ ಇಲ್ಲ.
ಏನು ಪಾಸ್ಪೋರ್ಟ್ ಸಹ ಇಲ್ಲ.
ಇಲ್ಲಮ್ಮ, ನನ್ನ ಹತ್ರ ಇದೆ ಪಾಸ್ಪೋರ್ಟ್.
ನಿಮ್ ಪಾಸ್ಪೋರ್ಟ್ ಇಟ್ಕೊಂಡು ರೇಷನ್ ಕಾರ್ಡ್ ತರ ಹಾಕ್ಸ್ಕೋಬೋದಾ ಪಾಸ್ಪೋರ್ಟ್ ಅಲ್ಲಿ? ನನ್ನ ತಮ್ಮ ನಮ್ ಬಾಮೈದ ಅಂತ ಹೆಸರು.
ಈ ಮೂಡ್ಲದೇ ಹಾಕ್ಕೊಟ್ಟಿಲ್ಲ.
ಆದ್ರೂ ಏನಾದ್ರು
ಫುಲ್ಲು ಎಕ್ಸೈಟ್ ಆಗಿದ್ದಾರೆ ನಮ್ಮ ಬಾವ ಅವರು. ಫುಲ್ಲು ಕಣ್ಣೀರ್ ಆಗ್ತಿದ್ಯಾ ಸುನಿ?
ಶೆಕೆ ಬರ್ತಿ ತೋರ್ಸ್ಕೊಂಡೆ.
ಏ ಅಲ್ಲಿ ಏರ್ಪೋರ್ಟ್ ಅಲ್ಲಿ ಹಾಕ್ತಾರೆ ಇರು.
ಹೆಂಡ್ತಿ ಹೆಂಡ್ತಿನ್ ಬಿಟ್ಟೋಗ್ಬೇಕು ಅಂತ ಬೇಜಾರಲ್ಲಿದ್ದಾರೆ.
ಓಯ್ ಒಳಗಡೆ ಹಂಗೆ ಚಿಟ್ಟೆ ಚಿಟ್ಟೆ ಬಿಟ್ಟಂಗ ಆಗ್ತಾ ಇದೆ. ಹೆಂಡ್ತಿನ ಬಿಟ್ಟು ಹೋಗ್ತಾ ಚಿಟ್ಟೆ ಬಿಟ್ಟಂಗ ಆಗ್ತಾ ಇದೆ
ಹೌದಾ ಸುನಿ?
ಇಲ್ಲ ಇಲ್ಲ, ಬೇಜಾರಲ್ಲಿದ್ದೀನಿ.
ನೋಡಿ. ಇದೇ ಬೇಜಾರ್ ಮಕ್ಕ ನೋಡಿ. ಸ್ನೇಹಿತರೆ ನೋಡಿ, ಮಗನಿಗೋಸ್ಕರ ಇಡ್ಲಿ ತಗೊಂಡು ಹೋಗ್ತಾ ಇದ್ದಾರೆ.
ಎಗ್ ರೈಸ್ ಕಬಾಬ್ ಅದೇನೋ ತಗೋಣ
ಎಗ್ ರೈಸು ಕಬಾಬ್ ತಿನ್ನೋಣ ಸಾಕು ಇವತ್ತು, ಬೇರೆ ಏನು ಬೇಡ. ಮಗನಿಗೆ ಇಡ್ಲಿ. ಸ್ನೇಹಿತರೆ ಇಲ್ಲಿ ನೋಡಿ, ನಾವು ಒಳ್ಳೆ ವೇಟರ್ಸ್ಗಳ ಥರ ಬಂದು ಬಂದು ತಗೊಂಬಂದು ಕೊಡ್ತಾ ಇದೀವಿ ನೋಡಿ. ನಮ್ಮ ಅಕ್ಕಗೆ ಇಲ್ಲಿ ನೋಡಿ ಎಗ್ ರೈಸು, ದೋಸೆ, ಇಡ್ಲಿ, ಇದು ಚಿಕನ್ ರೋಲ್ ನಾ ತಿಂತಾ ಇದ್ದೀನಿ. ಆಮೇಲೆ ಅಲ್ಲಿ ನೋಡಿ ಜ್ಯೂಸು.
ಸ್ವಲ್ಪ ತಿನ್ನೋದು ತುಂಬಾ ಜಾಸ್ತಿ ಇದೆ.
ನನಗೆ ಬೇಡ ನಯನ, ಸಾರಿ. ತಿನ್ನು, ಎಷ್ಟಾಗುತ್ತೋ ಅಷ್ಟು ತಿನ್ನು. ಟ್ವೆಲ್ ಓ ಕ್ಲಾಕ್ಗೆ ಅವ್ರನ್ನ ಅಲ್ಲಿ ಏರ್ಪೋರ್ಟಲ್ಲಿ ಬಿಡಬೇಕು. ಏರ್ಪೋರ್ಟಲ್ಲಿ ಬಿಟ್ಬಿಟ್ಟು ಒಂದು ಅವ್ರಿಗಿರೋ ತ್ರೀ ತರ್ಟಿಗೆ, ಬಟ್ ಇಂಟರ್ನ್ಯಾಷನಲ್ ಫ್ಲೈಟ್ ಇರೋದ್ರಿಂದ ತ್ರೀ ಅವರ್ಸ್ ಮುಂಚೆನೇ ಹೋಗಬೇಕು. ಸೊ ಅದಕ್ಕೆ ಬೇಗ ಹೋಗಿ ನಾವು ಮನೆಗೆ ಹೋಗೋಷ್ಟರಲ್ಲಿ
ಟೂ ಓ ಕ್ಲಾಕ್ ಆಗುತ್ತೆ, ಟೂ ಟೂ ತರ್ಟಿ
ನಾವು ಮನೆಗೆ ಹೋಗೋಷ್ಟರಲ್ಲಿ ಟೂ ಓ ಕ್ಲಾಕ್ ಹತ್ತತ್ರ ಆಗ್ಬಿಡುತ್ತೆ.
ಟೂ ತರ್ಟಿನೂ ಆಗೋ ಚಾನ್ಸಸ್.
ಬಿಟ್ಟು ಏರ್ಪೋರ್ಟ್ ರೀಚ್ ಆಗಿದ್ದೀನಿ ಅಂತ ಮಾಡ್ತವ್ರೆ. ಇಲ್ಲಿ ನಮ್ಮ ಭಾವ ಮೊಟ್ಟೆ ದೋಸೆ ಮೊಟ್ಟೆ ದೋಸೆ ಆ ಇಡ್ಲಿ ಜ್ಯೂಸ್ ಕುಡ್ಕೊಂಡವ್ರೆ. ಇಲ್ಲಿ ನೋಡಿ.
ಬಾಯ್ ಬಾಯ್
ಬಾಯ್ ಬಾಯ್. ನಮ್ಮ ಬ್ಲಾಗಲ್ಲಿ ನೀನೇನ್ ಬಾಯ್ ಬಾಯ್ ಹೇಳ್ತೀಯ? ನಮ್ಮ ಬ್ಲಾಗಲ್ಲಿ ಬೇರೆಯವ್ರು ಬಾಯ್ ಬಾಯ್ ಹೆಂಗೆ ಸ್ನೇಹಿತರೆ ಇದು? ಆ
ಅಂದ್ರೆ ಸಾರಿ, ಹಾಯ್ ಅನ್ನಕ್ಕೆ ಬಾಯ್ ಅಂದೆ ಒಂದೇ.
ಹೌದಾ?
ನಮ್ ಸುನಿ ಅಣ್ಣ ಜರ್ಮನಿಗೆ ಹೋಗ್ತಿರುವ ಖುಷಿಯಲ್ಲಿ ಈ ನಾಯಿಯನ್ನು ಗಿಫ್ಟ್ ಮಾಡಿದ್ದಾರೆ.
ನಮ್ಮಮ್ಮ. ಹ್ಮ್
ಧನ್ಯವಾದಗಳು ಸುನಿ ಅಣ್ಣ. ಇದು ನಮ್ಮ ಮೂಡ್ಲದು.
ಯಾವ ನಾಯಿ? ನಮ್ಮ ಅಕ್ಕನ್ಗೆ ಹೇಳ್ತಾ ಇದೀಯ ನೀನು? ನಮ್ಮ ಅಕ್ಕ ಈ ನಾ ಅಂದ್ರೆ ಇವತ್ತು ನಮ್ಮ ಅಕ್ಕ ನಮ್ಮ ಮನೆಗ್ ಬರ್ತಾ ಇದ್ದಾರೆ. ಸೊ ಅದಕ್ಕೆ ಈ ನಾಯಿನ ಗಿಫ್ಟ್. ಏ ಸುನಿ ಹೆಡ್ಲೈಟ್ ಹಾಕು.
ಏಯ್
ಅಯ್ಯಪ್ಪ, ಆಮೇಲೆ ಬೇಸ್ಮೆಂಟ್ ತ್ರೀ ಹೋಗಿ
Looking good. Oh international international N R I employee. ಮಕ್ಕ ನೋಡಿ ನನ್ನ ಟಿ ಶರ್ಟ್ ಹಾಕೊಂಡು ಮಿಂಚ್ತಾ ಇದ್ದಾಳೆ.
ಬಾ ಬೇಗ. ಅಯ್ಯೋ
ನಂದೇನಾ ಯಾವ್ದದು?
ಬಾ ಬೇಗ
ನಂದ ಇಲ್ಲ ಅನ್ಸುತ್ತೆ.
ಬೇಗ ಬಾ ಬೇಗ ಬಾ ಬೇಗ.
ಓಕೆ ಓಕೆ.
ನಾವು ಫ್ಲೈಟೆಲ್ಲ ರೆಗ್ಯುಲರ್ ಓಡಾಡ್ತಾ ಇರ್ತೀವಿ, ಈ ಥರ ಮಿಸ್ಟೇಕ್ಸ್ ಎಲ್ಲ ಮಾಡಲ್ಲ.
ಏ ಪಾಪ, ಇಂಟರ್ನ್ಯಾಷನಲ್ ಹೋಗ್ತಾ ಇರೋದು, ನಾವೆಲ್ಲ ಬರೀ ಇಲ್ಲೇ ಹೋಗ್ತಾ ಹೋಗಿರೋದು.
ನೀನು ಹೋಯ್ತಾ ಇದೆಯಾ ಇಂಟರ್ನ್ಯಾಷನಲ್ ಟ್ರಿಪ್ಗೆ?
ನಾನು ಹೋಗ್ತಾ ಇದ್ದೀನಿ, ಬಾಯ್.
ನಿನ್ನ ಡ್ರೆಸ್ ಮ್ಯಾಚ್ ಆಗ್ತಿದೆ ನೋಡು. ಏ ಅಶ್ವಿನಿ, ಏರ್ಪೋರ್ಟಿಗೆ ಚೆನ್ನಾಗಿರುತ್ತೆ ಈ ಡ್ರೆಸ್ಸು ಅಂತ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಏರ್ಪೋರ್ಟ್ ಥರನೇ ಹೇಳು ಇವಳು. Bye Suni, all the best.
bye Bye Nayana.
ಬಾಯ್ ಅಣ್ಣ, ಹುಷಾರು.
ಚೆನ್ನಾಗಿ ಕೆಲಸ ಮಾಡಿಬಿಟ್ಟು ಬಾ. ಹಾಂ, ಇದೇನಿದು ಈ ಥರ ಫಾರ್ಮಲ್ ಹಗ್ ಮಾಡಿ? ಹಾಂ, ಫಾರ್ಮಲ್ ಮೀಟಿಂಗ್ ಥರ ಮಾಡ್ತಿದ್ದೀರಲ್ಲ ಹಸ್ಬೆಂಡ್ ವೈಫು.
ಬಾಯ್.
ಹಾಂ,
ಸುನೀಣ ಫುಲ್ ಖುಷಿ.
ಹೋಗು ಸುನಿ, ಆಯಿತು.
ಮಗು ಸ್ಕೂಲ್ ಬಿಟ್ಟಂಗೆ ಇಪ್ಪತ್ತು ಸರಿ ನೋಡ್ಕೊಂಡ್ ಬರ್ತಾವ್ನೆ.
ಹಾಂ, ಓಟ್ ಬಾ. ಸ್ನೇಹಿತರೇ ಹೋದರು ನಮ್ಮ ಭಾವ ಈಗ ಲಕ್ಸಂಬರ್ಗೆ ಹೋದರು.
ನಮ್ಮ ಅಶ್ವಿನಿ ಅಕ್ಕ ಸ್ವಲ್ಪ ಬೇಜಾರಾಗಿದ್ದಾರೆ.
ಬೇಜಾರೇನಿಲ್ಲ, ಅಲ್ಲಿ ನಗ್ನಗ್ತಾ ಇದ್ದಾಳಲ್ಲ. ಸೊ ಮತ್ತೆ ನಾವು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ.
Next video
ಅಲ್ಲಿವರೆಗೂ ನೋಡ್ತಾ ಇರಿ Nagendra Nayana YouTube channel.
YouTube like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Bye bye, enjoy your day.